ಮಾಡಲ್ಲ, ಮಾಡಲ್ಲ.
ಮಾಡ್ಲಾ ನನ್ಗೆ? ಏ, ನನಗ್ ಮಾಡ್ಲಾ? ನನ್ ಮಗಳಿಗೆ ಯಾಕೆ ಮಾಡ್ದೆ ನೀನು? ಯಾಕೆ ಮಾಡ್ದೆ ನೀನು?
ಮಾಡಲ್ಲ.
ಯಾಕೆ ಮಾಡ್ದೆ? ಯಾಕೆ ಮಾಡ್ದೆ?
ಪ್ಲೀಸ್, ಮಾಡಲ್ಲ ಬಿಡಿ.
ಏನ್ ಪ್ಲೀಸು?
ಸಮಾಧಾನ ಹೇಳಿ ಪ್ಲೀಸ್.
ಏನು ಏನ್ ಏನ್ ನೀನ್ ಏನು ಕೆಲಸ ಕೈ ಹಾಕ್ತೆ ನೀನು? ನ್ಯಾ? ಐತೆ. ಲೋಫರ್ ನನ್ ಮಕ್ಳ, ನೀವು ಸಾಬ್ರುಗಳಾಗಿ ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ ಬೇರೆ ಯಾರು?
ಆ, ದನ ನನ್ ಮಕ್ಳು ನೀವು.
ಓಯ್,
ಹಾಕ್ಲ ಕೈಯ?
അവനങ്ങനെ ചെയ്യൂല എന്നാണ് എന്റെ
ಒಂದ್ ನಿಮಿಷ. ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ, ಇದಾರೆ, ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ ಇಲ್ಲ, ಯಾರಿಲ್ಲ, ಯಾರಿಲ್ಲ. ಇವನು ಮಾತ್ರ.
ಏರ್ಲ ಇಜ್ಜರು.
ನಾ ಹೇಳಿದಲ್ಲ, ಇದು ತಮ್ಮ ಹೇಳಿದಲ್ಲ.
ಅಲ್ಲ, ಫ್ಯಾಮಿಲಿ ಇದ್ದಾರೆ ಯಾರು?
ಏರ್ಲ ಇಜ್ಜರು. ಯಾನೆ ಇಪ್ಪನ
ಉಲ್ಲೇರತ್ತ.
ಕೂತ್ಕಪ್ಪ. ಏ,
ಯಾನೆ ಇಪ್ಪನ.
ತಮ್ಮ ಇದು, ತಮ್ಮ ಇದು, ತಮ್ಮ.
ಯಾನೆ ಇಪ್ಪನ ಎಂಗ್ಲ ಹಾಸನ ಪೋದು ಪೋದು ಬತ್ತನಾಗ್ಲು.
ಕೂತ್ಕೊಳ್ರ ಎಲ್ಲವ, ಕೂತ್ಕೊಳ್ರ.
ಗೊತ್ತು, ಎಲ್ಲ ಗೊತ್ತು ನನ್ಗೆ.
ಇತ್ತ ಎಂಕಲ್ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಅಂಕ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದಿ? ಇವ್ರಿಗೆ.
ಎಂತ?
ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು.
ಎಂತ ಎಂತ ಎಂತ?
ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಕೊಟ್ಟು ಅಣ್ಣ, ಅಣ್ಣ, ನೀವು ಸುಳ್ಳು ಹೇಳಿದ್ರಿ. ಅದು ಅದು ಮಾಡ್ಲಿಲ್ಲ ನೋಡಿ. ಇಲ್ಲ ಇಲ್ಲ, ಅವರನ್ನ ಮಾಡಿ. ಅವಳ.
Sir, sir, sir.
ಅವಳಲ್ಲಿ ಕೇಳಿ.